ಬಂಜೆ ತೆ ಅಂಚೂರ ಚಿರಣ ಶಕ್ತಿಗೆ ಖರ್ಜೂರ ನೇರಳೆ ತಡೆಯುವುದು ಕ್ಯಾನ್ಸರ್ ಮೂಳೆ ವೃತ್ತಿಗೆ ಬನ್ನೀರ ಲೈಂಗಿಕ ಶಕ್ತಿಗೆ ಕಾಯಿ ಸಕ್ಕರೆ ಕಾಯಿಲೆ ಬಳಸಿ ಬೆಂಡೆಕಾಯಿ ತಲೆ ಸುತ್ತಿಗೆ ಬಳಸಿ ನೆಲೆಕಾಯಿ ಅಂಡಿ ನೋವಿಗೆ ಮೇಕೆ ಹಾಲು ನಿದ್ದೆಯು ಬರಲು ಕಬಿನಾಲು ಇನ್ಸುಲಿನ್ಗೆ ಗೋಡಂಬಿ ಕ್ಯಾಲ್ಸಿಯಂಗೆ ಬಟಾಣಿ ಚರ್ಮದ ಕಾಂತಿಗೆ ತೆಕ್ಕಿನ ಕಾಯಿ ನೀ ಶಕ್ತಿಗೆ ಕಲ್ಲಂಗಡಿ ಉರಿ ಮೂತ್ರಕ್ಕೆ ತಾಡಿದ್ದೆ ಬಿಳಿಯಾಗುವ ಕೂದಲಿಗೆ ಕಿತ್ತಳೆ ನೀರನ್ನು ಕುಡಿದರೆ ರಕ್ತದೊತ್ತಡ ನಿಲ್ಲುವುದು ಹೇಳಿ ತಿಳಿರಿ ನಾಡ ಜನರೇ ಬೀಟ್ರೋಟ್ ಸೇರಿಸಲು ಹೊಟ್ಟೆಯ ಹಸಿವು ಹೆಚ್ಚುವುದು ಸೇವಿಸಿರಿ ಅರಿಶಿನ ಕಾಮಲೆ ಓಡಿಸಿರಿ ತುಳಿಸಿ ಎಲೆಯ ಜಿಗೀರಿ ಎದೆ ಉರಿಯನ್ನ ತೊಲಗಿಸಿರಿ ಬೇವಿನ ಸೊಪ್ಪನ್ನು ಸೇವಿಸಿರಿ ಸೋಂಕು ತಡೆಯುವ ಸಲುವಾಗಿ ಬೆನಗ ನಿಂದ ಅಲದೆ ದೂರ ಸಿಹಿ ಆಲೂ ಕಡೆಯಿಂದ ಕಣ್ಣಿನ ಕಾಂತಿ ಹೆಚ್ಚುವುದು ಓಡ ತಲೆಗೆ ಮೀನಿನ ಎಣ್ಣೆ ರಕ್ತ ಹೆಪ್ಪು ಕಟ್ಟುವಿಕೆಗೆ ಬಳೆಹಣ್ಣು ಸೇವಿಸಿರಿ ಮಕ್ಕಳಿಗೆಲ್ಲ ಮೊಟ್ಟೆ ಕೊಟ್ಟು ಬೆಳವಣಿಗೆ ನೋಡಿರಿ ಓ ಓ ರಕ್ತ ಬಾರಿ ಚಲನೆಗೆ ಸೀತಾ ಪಲವ ಬಳಸಿರಿ ಅನನ ಹಣ್ಣು ಸೇವಿಸಿರಿ ಬಾಯಿಯ ರುಚಿಯ ಹೆಚ್ಚಿಸಿರಿ ಸ್ಟ್ರಾಬೆರಿ ಕಳೆಯುವುದು